ಮತ್ತು ಸಹೋದರಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರೇ ಹಾಗೂ ಪ್ರಕಾಶ್ ಸರ್ ಅವರೇ, ಮುಖ್ಯೋಪಾಧ್ಯಾಯ ಮತ್ತು ಇಡೀ ಸಿಬ್ಬಂದಿ ವರ್ಗದವರು, ಮುಖ್ಯವಾಗಿ ವಿದ್ಯಾರ್ಥಿನಿಯರಷ್ಟೇ, ವಿದ್ಯಾರ್ಥಿಗಳು ಮೂರ ಮಂದಿ ಇದ್ದಾರೆ. ಒಳ್ಳೆಯದು. ಅಂದರೆ ಇವತ್ತು ಸದ್ಯ ಬಾಲಕಿಯರ ಪ್ರೌಢಶಾಲೆ, ಹೌದಾ? ಕನ್ನಡ ವಿಷಯದ ಬಗ್ಗೆ ಹೇಳಂಗಿಲ್ಲ, ಯಾಕೆ ಓದಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾ ಇಲ್ಲಿ ನಿಂತಾಗ ಏನು ಮಾತಾಡಬೇಕು ಅಂತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ಒಂದೆರಡು ನಿಮಿಷ ಮಾತಾಡಿದೆ ಅಂತ ಪ್ರಕಾಶ್ ಅವರು ಹೇಳಿದರು. ಇವಾಗ ನಮ್ಮ ನಾಯಕರು ಯಾರು ಹೇಳಿದ್ರು ನೋಡೋಣ. ನಮ್ಮ ತಂಡದ ನಾಯಕರು ಯಾರು? ಕುನ್ನೂರ್ ಸರ್ ಅವರೇ. ಇಂಥ ಹುದ್ದೆಗಳನ್ನು ತೆಗೆದುಕೊಳ್ಳಿಕ್ಕೆ ಅವರು ಓದಿದಾರಿಲ್ಲ, ಓದಿದಾರಲ್ಲ. ನಾವಿಷ್ಟೆಲ್ಲ ಜನ ಇದ್ದೀವಿ, ಇದರ ನಡುವೆ ಸಹಿತ ಒಬ್ಬರು ನಾಯಕರಿದ್ದಾರೆ. ನಿಮ್ಮಲ್ಲಿಯೂ ಸಹಿತ ನಾಯಕರ ಒಂದು ತಂಡ ಇದೆ. ನಮ್ಮಲ್ಲಿ ಒಬ್ಬರಿದ್ದಾರೆ, ತಂಡ ಇದೆಯಲ್ಲ. ದೊಡ್ಡದಕ್ಕೆ ಪ್ರಯತ್ನ ಮಾಡಿದ್ವಿ ಅಂದರೆ ಹಿಂಗೂ ಆಗ್ತೀರಿ, ಇದ್ರ ಮೇಲ್ ಹಂತಕ್ಕೂ ಹೋಗ್ತೀರಿ. ಓದಿದ್ರೆ ಮಾತ್ರ ಆಗ್ತದೆ. ಒಂದು ಉದಾಹರಣೆ ಹೇಳಿಬಿಡ್ತೇನೆ. ಇನ್ನೊಂದು ಅರ್ಧ ಗಂಟೆ ಒಳಗೆ ಬೆಲ್ಲ ಆಗ್ತದೆ. ಬೆಲ್ಲ ಆದ ಬಳಿಕ ಏನು ಮಾಡ್ತೀರಿ? ಊಟಕ್ಕೆ ಹೋಗ್ತೀರಿ. ಹಾಗೆ ಹೋಗಿ ಕೂತ್ಕೊಂತೀರ? ಕೈಯಲ್ಲಿ ಏನು ಹಿಡ್ಕೊಂಡು ಹೋಗ್ತೀರಿ? ಪ್ಲೇಟ್ ಹಿಡ್ಕೊಂತೀರಿ. ಪ್ಲೇಟ್ನಲ್ಲಿ ಏನು ಹಾಕ್ತಾರೆ? ಹಾಂ, ಅದಕ್ಕೆ ಹೇಳ್ಬೇಕು, ನೀವು ಉಣ್ಣ, ನೀವು ಉಣ್ಣ ಅನ್ಬೇಕು. ಅದು ಉಣ್ತತನ? ಹಾಂ, ಪ್ಲೇಟಿಗೆ ಹೇಳ್ಬೇಕು, ನೀ ತಿನ್ನ, ನೀ ತಿನ್ನ ಅನ್ಬೇಕು. ತಿಂತತನದು ಇಲ್ಲಲ್ಲ, ಇಲ್ಲ. ಹಾಗಾದ್ರೆ ಅದಕ್ಕೊಂದು ಪ್ರ ಪ್ರತಿಕ್ರಿಯೆ ಐತಲ್ಲ, ಏನದು ಹೇಳ್ರಿ? ಯಾರಿಗೆ ಹಸಿವಾಗಿತ್ತು? ಗಂಗಾಳದಾಗ ಏನಿತ್ತು? ಹೌದಾ? ಊಟ ಮಾಡಿದ್ರೆ ತಾನೆ. ಊಟ ಮಾಡುವಾಗ ಒಂದು ಪ್ರಕ್ರಿಯೆ ಇತ್ತಲ್ಲ, ಎಲ್ಲರೂ ಮಾತನಾಡ್ಕೊಂತ ಊಟವನ್ನು ಕೈಯಲ್ಲಿ ಅಗಳನ್ನು ಹಿಡ್ಕೋತ, ಹಿಡಿಯನ್ನು ಹಿಡ್ಕೋತ ಊಟ ಮಾಡಿದ್ರು. ಹಾಗಾದರೆ ನಿಮ್ಮ ತಟ್ಟೆಯಲ್ಲಿರ್ತಕ್ಕಂಥದ್ದನ್ನು ನಾಲ್ಕ ತುತ್ತಿಗೆ ಮುಗಿಸಿದ್ರನ? ಇಲ್ಲಲ್ಲ, ಸುಮಾರಷ್ಟು ತುತ್ತುಗಳನ್ನಾಗಿ ಮಾಡಿರೋದಿಲ್ಲ. ಹಂಗೆ ಪ್ರತಿನಿತ್ಯ ಓದಬೇಕು. ಹಸಿವು ಯಾರಿಗಾಗೈತಿ? ಊಟ ಮಾಡಿದ ಬಳಿಕ ಹೊಟ್ಟೆ ತುಂಬಿದ್ದು ಯಾರ್ದು? ನಿಮ್ದು. ಹಾಗಾದ್ರೆ ತಟ್ಟೆ ಅನ್ನೋದೇನಂದ್ರೆ ಇಡೀ ಆರು ವಿಷಯಗಳು, ಇಡೀ ಆರು ವಿಷಯಗಳು. ತಟ್ಟೆ ಒಳಗಿನ ಪದಾರ್ಥ ಏನಂದ್ರೆ ನಾವೆಲ್ಲ ಅದನ್ನ ಹಿಂಗೆ ಓದಿದ್ರೆ ಹಿಂಗೆ ಆಗ್ತತಿ, ಹಿಂಗೆ ಓದಿದ್ರೆ ಹಿಂಗೆ ಆಗ್ತತಿ. ಅದಕ್ಕೆ ಸಾಂಬಾರ ಹೇಳಿ ಹಾಕಿರ್ತೇವೆ, ಒಮ್ಮೊಮ್ಮೆ ಒಮ್ಮೊಮ್ಮೆ ಪುಳಿಯೋಗರೆ ಮಾಡಿರ್ತೀವಿ, ಒಮ್ಮೊಮ್ಮೆ ಚಿತ್ರಾನ್ನ ಮಾಡಿರ್ತೀವಿ, ಸಂಡಿಗೆ ಹಾಕಿರ್ತೀವಿ, ಉಪ್ಪಿನಕಾಯಿ ಹಾಕಿರ್ತೀವಿ. ಅಂದ್ರೆ ಒಂದೊಂದು ಸಣ್ಣ ಪಾಟ್ ಇರ್ತಾವೆ, ಒಂದೊಂದು ದೊಡ್ಡ ಪಾಟ್ ಇರ್ತಾವೆ, ಒಂದೊಂದು ಸೂತ್ರ ಇರ್ತದೆ. ಇಲ್ಲೆಲ್ಲ ಪಿ ನಮಸೂರ ನಿಮ್ಮ ನಮಸೂರದ ಬಗ್ಗೆ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಎರಡು ಅಂಕದ ಮಾರ್ಕ್ಸ್ ಬಂದೇ ಬರ್ತದೆ, ಎರಡು ಅಂಕದ ಕ್ವಶನ್ ಬರ್ತದೆ. ಅಂದ್ರೆ ಬೆಳಕಿನ ಕಿರಣಗಳನ್ನ ಈ ಕಡೆ ಹಾಯಿಸಿದಾಗ ಯಾವ ರೀತಿ ಅದನ್ನ ಆರ್ ಕಂಡು ಹಿಡೀರಿ, ಆರ್ ಅಂತ ಇದೆ ಇಲ್ಲ ಅದರಲ್ಲಿ, ಇದೇನಾ? ಹಾ, ಇಂಥವೆಲ್ಲ ಇರ್ತಾವಿಲ್ಲ. ಹಾಗಾದ್ರೆ ಇವತ್ತು ಈ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡಿದಾಗ, ನನ್ನ ಕನ್ನಡದ ಗ್ರಾಮರನ್ನ ಅಲ್ಲಿ ಒಂದು ಅಕ್ಷರಗಳನ್ನ ಹಾಕಿದ್ರೆ ಆದ ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಮಾಡಿದಾಗ, ಮಸಾಲ ಲಸಾದ ಬಗ್ಗೆ ಹೇಳಿದ್ದಾರೆ, ಹಿಂಗೊಂದು ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಮಾಡಿದಾಗ ಒಬ್ಬೊಬ್ರು ಬಂದಾಗ ತಾಟ್ನೊಳಗೆ ಒಂದೊಂದು ರೀತಿ ಆಹಾರ ಹಾಕಿರ್ತಾರೆ. ಉಣ್ಣೋರು ಯಾರದನ್ನ?
ನೀವು. ಹಸಿವು ಯಾರಿಗಿರ್ಬೇಕು?
ಹೋಪ್.
ನಿಮಗಿರ್ಬೇಕು ತಾನೆ. ಹಾಗಾದ್ರೆ ಈ ಹಸಿವನ್ನ ನೀಗಿಸ್ಕೊಂಡು ನಾ ಚೆನ್ನಾಗಿ ಊಟ ಮಾಡಿದೆ ಇವತ್ತು ಅಂತ, ಇವತ್ತು ಭಾಳ ಚೆನ್ನಾಗಿ ಟೇಸ್ಟ್ ಆಗಿತ್ತು ಸಾರು, ಅನ್ನನೂ ಚೆನ್ನಾಗಾಗಿತ್ತು ಅನ್ಬೇಕಾದವ್ರು ಯಾರು?
ಟವರ್.
ಎಲ್ಲ ಅನ್ನನೂ ಚೆನ್ನಾಗಿರ್ತದೆ, ಎಲ್ಲ ಸಾರು ಚೆನ್ನಾಗಿರ್ತದೆ. ಒಮ್ಮೊಮ್ಮೆ ಯಾಕೆ ಹಂಗೆ ಕಷ್ಟ ಆಗಿರ್ತದೆ, ಸರಿಯಾಗಿರಂಗಿಲ್ಲ ಅಂದ್ರೆ ಕಾನ್ಸೆಪ್ಟ್ ದೊಡ್ಡದಿರ್ತದೆ. ಉದಾಹರಣೆಗೆ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಯಾರ ಪಾಲಿಗೆ ನಿಜವಾಯ್ತು?
ನಮ್ಮ
ಯಾರ ಪಾಲಿಗೆ ನಿಜವಾಯ್ತು? ಶಬರಿ ಪಾಠ ಓದಿದ್ರಲ್ಲ, ಶಬರಿ ಪಾಠ ನಿಮಗಿದೆಯಾ ನೈನ್ತಲ್ಲಿದೆಯಾ?
ನಮ್ಗೆ ಸರ್.
ಅದ್ರೊಳಗೊಂದು ಕ್ವಶನ್ ಇದೆಯಲ್ಲ, ಏನಂತ ಇದೆ?
ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿ ಪಾಲು.
ಹಾ, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ನನ್ನ ಶಾಲೆ ನನಗೆ ಹೇಗೆ ನಿಜವಾಯಿತು, ನನ್ನ ಪಠ್ಯ ಪುಸ್ತಕ ಹೇಗೆ ನಿಜವಾಯಿತು, ನನ್ನ ತಂದೆ ತಾಯಿಗಳು ನನ್ನನ್ನು ಹೆತ್ತಿದ್ದಕ್ಕಾಗಿ ಕೀರ್ತಿಯನ್ನು ಪಡೆದುಕೊಂಡು ಹೋಗಲಿಲ್ಲ ಅಂದ್ರೆ ಅದು ನಿಜ ಆಯ್ತಾ ಇಲ್ಲೋ? ಹಾಗಾದರೆ ನನ್ನ ಶಾಲೆಗೆ ನನ್ನ ಕೊಡುಗೆ ಏನು, ನನ್ನ ಗುರುಗಳಿಗೆ ನನ್ನ ಕೊಡುಗೆ ಏನು? ಈ ಪಾಠ ಓದಿ ಐದು ಆರು ಅಂಕಗಳನ್ನು ಪಡೆಯೋದಕ್ಕಿಂತ ಈ ಪಾಠದ ಮೌಲ್ಯವನ್ನು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಓದ್ತೇನೆ. ಯಾಕೆ ಓದಬೇಕಂದ್ರೆ ಇದ್ರ ಸಲುವಾಗಿ. ಬರೀ ಬಾಯ್ಪಾಠ ಮಾಡಿ ಓದಿದ್ರೆ ಆಗಂಗಿಲ್ಲ. ಒಂದು ಸಂಕಲ್ಪ ಅನ್ನೋದೈತಿಲ್ಲ. ಇವತ್ತು ಬಹಳಷ್ಟು ಹುಡುಗರು ಮೈಲಾರ ಜಾತ್ರೆಗೆ ಹೋಗ್ಯಾರ, ಮನೆ ದೇವರು ಅಂತ ಹೇಳಿ ಹೋಗ್ಯಾರ. ನಿನ್ನೆ ದಿವಸ ಹುಣ್ಣಿಮೆ ಐತೆ, ನಿಮ್ಮವ್ವ ಮನೆ ಒಳಗೆ ಸಾರಣೆ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ಬೇಡ್ಕೊಂಡಾಳ, ನನ್ನ ಮಗ ಉಡಾಳಾಗಲಿ, ನನ್ನ ಮಗಳು ಉಡಾಳಾಗಲಿ ಅಂತ ಹೇಳಿ ಬೇಡ್ಕೊಂಡಾಳ. ನನ್ನ ಮಗಗೂ ವಿದ್ಯಾಬುದ್ಧಿ ಸಿಗಬಾರ್ದು, ನನ್ನ ಮಗಳಿಗೆ ವಿದ್ಯಾಬುದ್ಧಿ ಸಿಗಬಾರ್ದು ಅಂತ ಬೇಡ್ಕೊಂಡಾಳ. ಹರಕೆ ಹೊತ್ಕೊಂಡಾಳ, ನನ್ಕಿಂತನೂ ದಡ್ಡೆ ಆಗ್ಲಿಕ್ಕೆ ಅಂತ ಹರಕೆ ಹೊತ್ಕೊಂಡಾಳ. ಸುಮ್ಮನೆ ಕುತ್ಕೊಂಡಲ್ಲ, ಹಾ ಮಾತಾಡ್ಬೇಕ.
ಮಾತಾಡ್ರಿ. ಅವ್ರು ಉಲ್ಟಾ ಹೇಳ್ತಾ ಇದಾರೆ, ಗೊತ್ತ ಅರ್ಥ ಆಗ್ತಿಲ್ಲ.
ಒಂದು ಹತ್ತು ನಿಮಿಷ ಮಾತಾಡ ಮಾಡ್ತಾರೆ. ಏನೋ ಹೌದಾ? ಏನಂತ ಹೇಳಿ ಮಾತು, ಏನಂತ ಬೇಡ್ಕೋತಾಳ?
ನನ್ನ ಮಗ.
ಯಾರು ಕೂಡ ಯಾರು ಕೂಡ ಮಾತಾಡ್ಯಾಳಕ್ಕೆ? ನಿಮ್ಮ ಅಪ್ಪನ ಕೂಡ ಮಾತಾಡ್ಯಾಳನ? ಎಲ್ಲಿ ದೇವ್ರು ಮಾತಾಡ್ತಿದ್ದಾನೆ?
ದೇವರು.
ಇಲ್ಲ. ಮಣ್ಣಿನಲ್ಲಿ ದೇವರನ್ನ ಕಂಡಿರ್ತಕ್ಕಂಥ ನಾಡು, ಅನ್ನದಲ್ಲಿ ದೇವರನ್ನ ಕಂಡಿರ್ತಕ್ಕಂಥ ನಾಡು, ಗಾಳಿಯಲ್ಲಿ ದೇವರನ್ನ ಕಂಡಿರ್ತಕ್ಕಂಥ ನಾಡು. ಪುಸ್ತಕಗಳು ಮಾತಾಡ್ತಾವ, ಅದಕ್ಕೆ ಜೀವವನ್ನು ಕೊಟ್ಟು ಅದಕ್ಕೆ ದೇವರ ಸ್ವರೂಪವನ್ನು ಕೊಟ್ಟಿರ್ತಕ್ಕಂಥ ನಾಡು ಇದು. ಅಂಥವ್ರು ನಿಮ್ಮ ತಾಯಿ ನಿಮ್ಮ ಬಗ್ಗೆ ಸಂಕಲ್ಪ ಮಾಡ್ಕೊಂಡಿದ್ದಾಳ, ನನ್ನ ಮಗಳು ಒಳ್ಳೆ ರೀತಿಯಿಂದ ಓದ್ಕೊಳ್ಳಿ, ನನ್ನ ಮಗ ಒಳ್ಳೆ ರೀತಿಯಿಂದ ಓದ್ಕೊಳ್ಳಿ ಅಂತ ಹೇಳಿ ಒಂದ ನಿಮಿಷ. ಹಾಗಾದ್ರೆ ಅವ್ವ ಬೇಡ್ಕೊಂಡಿದ್ದಾಳಲ್ಲ, ನನಗೆ ನನ್ನ ಮಗಳಿಗೆ ನನ್ನ ಮನೆತನಕ್ಕೆ ಇಂಥದ್ದೆಲ್ಲ ಆಗಲಿ ಅಂತ ಈ ಒಂದು ಬೇಡ್ಕೊಳ್ತಿರ್ತಕ್ಕಂಥದ್ದು ಸಂಕಲ್ಪ ಐತಲ್ಲ, ಸಂಕಲ್ಪ ಅಂತ ಶಬ್ದ ಕೇಳಿರಿ? ಎಲ್ಲಿ ಕೇಳಿರಿ?
ಮತ್ತು ಇಂಥ ಶಬ್ದ ಕೇಳಿ ನಿಮ್ಮವು ಗೊತ್ತಿಲ್ಲ, ಇಂಥ ತರಗತಿ ಒಳಗೆ ಬಂದು ಪಾಠ ಕೇಳಿಲ್ಲ, ಅವರು ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದಾಳ, ನನ್ನ ಮಗ ನನ್ನ ಮಗಳು ನನ್ನ ಮನೆ ಕೀರ್ತಿ ತರಲಿ, ಒಳ್ಳೆಯ ರೀತಿಯಿಂದ ಆರೋಗ್ಯವಂತರಾಗಲಿ, ಅಭ್ಯಾಸ ಮಾಡಲಿ ಅಂತ ಹೇಳಿ. ಅವ್ರು ಹೆಂಗಾಗಬೇಕು ಅಂದ್ರೆ ನಾವು ಹೆಂಗೆ ದಡ್ಡರಾಗಬಾರ್ದೆ, ಜಾಣರಾಗಬೇಕು. ನಾವು ಸಹಿತ ನಮ್ಮ ಮಕ್ಕಳಿಂದ ಹೆಸರು ಪಡಿಬೇಕು. ನಾವು ಒಂದಾನೊಂದು ದಿವಸ ದೇವಿ ಹೊಸರು ಬಿಟ್ಟು ಬೆಂಗಳೂರಿಗೆ ಹೋಗ್ಬೇಕು, ನಮ್ಮ ಮಕ್ಕಳು ತೋರಿಸ್ಬೇಕು, ಮೈಸೂರು ತೋರಿಸ್ಬೇಕು. ಅಷ್ಟೇ ಅಲ್ಲ, ಮೆಟ್ರೋದಾಗ ಅಡ್ಡಾಡಿಸ್ಬೇಕು. ಅಷ್ಟೇ ಅಲ್ಲ, ಹಕ್ಕಿಗಳ ಹಾಗೆ ಹಾರಾಡ್ತಾ ಹಾರಾಡ್ತಾ ಇರ್ತಕ್ಕಂಥ ವಿಮಾನದಲ್ಲಿ ನಮ್ಮ ಮಕ್ಕಳು ತೋರಿಸ್ಬೇಕು. ಕೇವಲ ಭಾರತ ದೇಶವನ್ನು ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳನ್ನು ತೋರಿಸ್ಬೇಕು. ಎಂಥ ದೇಶ ಅಂತ ಪಾಠ ಇದೆ? ಯಾಕೆ ಇಟ್ಟಾರೆ ಇವನ್ನೆಲ್ಲ? ಕನಸುಗಳನ್ನ ಹಾಕಿಕೊಂಡು ಕನಸುಗಳನ್ನ ನನಸು ಮಾಡ್ಕೊಳಕ್ ಇಟ್ಟಾರೆ ಈ ಪಾಠಗಳನ್ನ. ನಿಮಗೂ ಹೋಗ್ಬೇಕನ್ನೋ ಆಸೆ ಐತಿಲ್ಲ, ನಿಮಗೂ ತಿರುಗಬೇಕನ್ನೋ ಆಸೆ ಐತಿಲ್ಲ. ಹಾಗಾದ್ರೆ ನಿಮಗೆ ಹಣ ಬರಬೇಕಲ್ಲ, ಎಲ್ಲಿಂದ ಬರಬೇಕದು? ಓದಿ ನೌಕರಿ ತಗೋಬೇಕಲ್ಲ, ಕಷ್ಟ ಪಡಬೇಕಲ್ಲ, ಪ್ರಯತ್ನ ಪಡಬೇಕಲ್ಲ, ಇಷ್ಟ ಪಡಬೇಕಲ್ಲ, ನಿಮ್ಮನ್ನು ಸಮಾಜ ಇಷ್ಟಪಡಬೇಕಲ್ಲ, ಗೌರವಿಸಬೇಕು. ಒಂದು ನಾಲ್ಕೈದು ಮಕ್ಕಳನ್ನ ಕರೆದ್ವಿ, ಭಾಳ ಚೆನ್ನಾಗಿ ಬರೆದಿರಿ ಅಂತ ಹೇಳಿದ್ವಿ, ಅವ್ರಿಗೆ ಭಾಳ ಹೆಮ್ಮೆ ಅನಿಸ್ ಹೆಮ್ಮೆ ಅನ್ನಿಸ್ತದಿಲ್ಲ, ಚಪ್ಪಾಳೆ ತಟ್ಟಿದ್ರು, ಬೆನ್ನು ಚಪ್ಪರಿಸಿದ್ರು. ಹಂಗೆ ಎಲ್ಲರಿಗೂ ಸಿಗ್ತಾನೆ ಇಲ್ಲ. ನಾನೂ ಸಹಿತ ಆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ಇರಬೇಕು. ಅದಕ್ಕಾಗಿ ಓದಬೇಕು. ಯಾಕೆ ಓದ್ಬೇಕನ್ನೋದು ಗೊತ್ತಾಯ್ತಲ್ಲ? ಹಾಗಾದರೆ ನಿಮ್ಮ ಬಗ್ಗೆ, ನಿಮ್ಮ ಮನೆತನದ ಬಗ್ಗೆ, ನಿಮ್ಮ ನಾಡಿನ ಬಗ್ಗೆ ರಾಷ್ಟ್ರ ಪ್ರೇಮ ಇರಬೇಕು, ದೇಶ ಪ್ರೇಮ ಇರಬೇಕು ಅಂತಕ್ಕಂಥ ಒಂದು ಪಾಠ ಒಂದು ಕಡೆ ಆದರೆ, ನಿನ್ನ ಮನೆತನದ ಪ್ರೇಮ ಇರಬೇಕು. ನಿನ್ನ ಮನೆಗೆ ನೀನು ಏನು ಎಂಥ ಶಿಲ್ಪಿ? ಅವರು ಈ ನಾಡನ್ನು ಕಟ್ಟಿದ್ರು. ಯಾರ್ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ನಾಡನ್ನು ಕಟ್ಟಿದ್ರು. ಹಾಗಾದ್ರೆ ನೀವು ನಾಡು ಕಟ್ಟೋದು ಬೇಡ, ಅವ್ರು ಅಷ್ಟೆಲ್ಲ ಒಬ್ಬ ವ್ಯಕ್ತಿಯಾಗಿ ಶಕ್ತಿಯಾಗಿ ಈ ನಾಡನ್ನು ಕಟ್ಟಿದ್ರಲ್ಲ, ಅದರಿಂದ ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಉಪಯೋಗ ಆಗಿದೆ. ನಿನ್ನ ಮನೆತನಕ್ಕೆ, ನಿಮ್ಮವ್ವ ನಿಮ್ಮಪ್ಪಗ ನೀನು ಆಶಾಕಿರಣ ಆಗ, ಭಾಗ್ಯಶಿಲ್ಪಿ ಆಗ ಅನ್ನೋದಕ್ಕೆ ಪಾಠ ಇಟ್ಟ. ಅರ್ಥ ಆಗುತ್ತಾ ಸ್ವಲ್ಪ? ಆದ್ರೆ ಯಾಕೆ ಓದ್ಬೇಕನ್ನೋದು? ನಿನ್ನ ಮನೆತನದಾಗ ನೀ ಹೆಮ್ಮೆ ಪಡಬೇಕಲ್ಲ, ನಿನ್ನ ಬಗ್ಗೆ ಹೆಮ್ಮೆ ಪಡಬೇಕಲ್ಲ, ಸಮಾಜ ಹೆಮ್ಮೆ ಪಡಬೇಕಲ್ಲ, ಅದಕ್ಕಾಗಿ ಆ ಪಾಠ ಹೇಳಿದ್ದಾರೆ. ಹಾಗಾದ್ರೆ ನಿನ್ನಲ್ಲಿ ದಿಟ್ಟತನ ಇದೆಯಾ? ನನ್ನ ಒಬ್ಬರಿಂದ ಏನಾಗ್ತತಿ ಅಂತ ಹೇಳಿ ಸುಮ್ಮನೆ ಕ ಕುಳಿತುಕೊಂಡಿದ್ರೆ ಹೆಬಲಕ್ ಸಾಹೇಬ್ ನನ್ನ ತುಂಡು ತುಂಡು ಮಾಡಿ ತೋರಣ ಹಾಗೆ ಕಟ್ತಿರ್ಲಿಲ್ಲ. ಎಲ್ಲಿ? ಬೇರೆ ದೇಶದಿಂದ ಬಂದು ನನಗೆ ಬುದ್ಧಿ ಹೇಳ್ತೀಯ, ಬೇರೆ ದೇಶದಿಂದ ಬಂದು ನನ್ನ ದೇಶವನ್ನು ಆಳ್ತೀಯ, ಬೇರೆ ದೇಶದಿಂದ ಬಂದು ನನಗೆ ಅವಾಜ್ ಹಾಕ್ತೀಯೇನೋ, ನಿನ್ನನ್ನು ಬಿಡಂಗಿಲ್ಲ, ನಿನ್ನನ್ನು ಸೀಳಿ ಊರಗಸಿಗೆ ತೋರಣವನ್ನು ಕಟ್ತೀನಿ ಅಂತಕ್ಕಂಥ ಪಾಠವನ್ನು ಓದಿರ್ತಕ್ಕಂಥವ್ರಿಗೆ ಧೈರ್ಯ ಇದೆ ಇಲ್ಲ? ನಾನು ಅಭ್ಯಾಸ ಮಾಡ್ತೀನಿ ಅನ್ನೋದೈತಿಲ್ಲ?
Yes sir.
ನೀನು ನನ್ನ ಗುರುವಿನ ಸ್ಥಾನದಲ್ಲಿದ್ದಿ, ಆದರೆ ನಿನ್ನನ್ನು ಇಡೀ ಜಗತ್ತು ದೇವರು ಅಂತ ಹೇಳಿ ಗೌರವಿಸ್ತದೆ. ಆದರೆ ನೀನು ಮಾಡಿರ್ತಕ್ಕಂಥ ಇವತ್ತು ನನ್ನನ್ನು ಕರೆದು ಪಕ್ಕದಲ್ಲಿ ಕೂಳಿಸಿಕೊಂಡು ನನಗೆ ಯಾವ ವಿಷಯ ಕಿವಿಗೆ ಬಡಿಯಬಾರದಿತ್ತು ಅವುಗಳನ್ನು ಗುಟ್ಟಾಗಿ ನನಗೆ ಹೇಳಿ ನನ್ನ ಮನಸ್ಸನ್ನು ಚಂಚಲಗೊಳಿಸಿ ನನ್ನ ಶಕ್ತಿ ಸಾಮರ್ಥ್ಯವನ್ನೆಲ್ಲ ಹಾಳು ಮಾಡ್ತಾ ಇದ್ದೀಯಲ್ಲ. ಬೇರೆಯವರಾಗಿದ್ದರೆ ನಿನ್ನ ರುಂಡವನ್ನೇ ಚಂಡಾಡಿ ಬಿಡುತ್ತಿದ್ದೆ. ಹೌದನ?
ಓದ್ಯಾನ ಸರ್, ಓದ್ಯಾನ, ಓದಿದಾನ ಸರ ಮತ್ತು.
ಯಾರು ಹೇಳ್ತಾರೆ ಇದನ್ನ? ಯಾರು ಹೇಳ್ತಾರ? ಹಾಗಾದ್ರೆ ಬದುಕು ಸುಂದರವಾಗಿರ್ಬೇಕಲ್ಲ. ನಾ ಇಲ್ಲೇ ಈಗ ಕಿಟಕಿ ಆಚೆ ನೋಡ್ತಾ ಇದ್ದೆ, ಪಕ್ಕದಲ್ಲಿ ಜೋಳದ ಗಿಡಗಳು ಬೆಳೆದಿದೆ.
ಹಸಿರು.
ಜೋಳದ ಗಿಡ ಬೆಳೆದಿಲ್ರಿ, ಶೇಂಗಾ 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 ಬೆಳೆದದ. ಎಲ್ಲದೂ ಹೇಳ್ತೇನಂತ ಹೂ ಅನಬಾರ್ದ, ಯೋಚಿಸಬೇಕೆ. ಈ ನಾಡು ಹಸಿರಾಗೈತಿ, ಹಸಿರನ್ನ ಕಣ್ಣು ತುಂಬಿಕೊಳ್ಬೇಕು, ದಿನನಿತ್ಯ ನಾವು ಬಹಳ ಖುಷಿಯಾಗಿರ್ಬೇಕು ಅನ್ನೋದಕ್ಕೆ ಪ್ರಕೃತಿ ಕವಿ ಹೇಳಿದ್ದಾರೆ. ಯಾವ ಪದ್ಯದಲ್ಲಿ? ಹಸುರಾಗಸ ಹಸಿರು ಎಲ್ಲ ಕಡೆ ಹಸಿರು, ಹೌದಾನೆ? ಹಾಗಾದ್ರೆ ನಿಮ್ಮ ಬದುಕು ಹಸಿರಾಗ್ಬೇಕಲ್ಲ, ನಿಮ್ಮ ಬಸ್ ನಿಮ್ಮ ಒಂದು ಜೀವನ ಹಸನಾಗಬೇಕಲ್ಲ, ಹಾಗಾದ್ರೆ ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಕ್ಕಂಥ ಪಾಠ. ರೈತರ ಮಕ್ಕಳದಿರಿ, ಕಳೆ ತೆಗಿಯಕ್ಕೆ ಬರಂಗಿಲ್ಲ. ರೈತರ ಮಕ್ಕಳದಿರಿ, ಹೊಲಕ್ಕೆ ಹೋಗಿಲ್ಲ. ರೈತರ ಮಕ್ಕಳದಿರಿ, ಹೊಲ ಎಲ್ಲದಾವ ಅನ್ನೋದು ಗೊತ್ತಿಲ್ಲ. ರೈತರ ಮಕ್ಕಳದಿರಿ, ಹೊಲದಾಗ ಏನೇನು ಬೆಳೆಯಾಕ ಹಚ್ಚಾರ ಅನ್ನೋದು ಗೊತ್ತಿಲ್ಲ. ರೈತರ ಮಕ್ಕಳಿದ್ರಿ, ಎಷ್ಟು ಎಕರೆ ಹೊಲ ಐತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಮಕ್ಳಿಗೆ ಗೊತ್ತಿದೆ, ದೇವಿಹೊಸರ ಮಕ್ಕಳಿಗೆ. ಸರ ಒಬ್ಬೊಬ್ರಿಗೆ ಗೊತ್ತಿಲ್ರಿ, ಒಬ್ಬೊಬ್ರಿಗೆ ಗೊತ್ತಿಲ್ಲ. ಗೊತ್ತಿದೆಯಾ? ಆತ್ಮಾವಲೋಕನ ಮಾಡ್ಕೋಬೇಕು. ನನ್ನ ಜೀವಮಾನದಲ್ಲಿ ಹದಿನಾರು ವಯಸ್ಸು ನನಗೆ. ಯಾರಿಗೆ? ನನಗಲ್ಲ, ನನಗೆ ಐವತ್ತು.
ನಿಮಗೆ.
ಹದಿನಾರು ವಯಸ್ಸು. ಒಂದು ಗಿಡವನ್ನಾದ್ರೂ ನೆಟ್ಟಿದ್ದೇನಾ ಹದಿನಾರು ವಯಸ್ಸಿಗೆ? ಅದನ್ನು ಸರಿಯಾಗಿ ಪೋಷಣೆ ಪಾಲನೆ ಮಾಡಿದ್ದೇನಾ? ನೀರನ್ನು ಹಾಕಿದ್ದೇನಾ? ಅದರಿಂದ ಆಮ್ಲಜನಕವನ್ನು ತೆಗೆದುಕೊಂಡಿದ್ದೇನಾ? ಹಸಿರು ಪದ್ಯವನ್ನು ಓದ್ತಾ ಇದ್ದೇನೆ. ಇನ್ನು ಮುಂದಾದರೂ ಚೆನ್ನಾಗಿ ಒಂದು ಗಿಡವನ್ನು ಹಚ್ಚಬೇಕು. ಬೇರೆಯವರು ಬೆಳೆದಿರ್ತಕ್ಕಂಥ ಹೂವಿನ ಗಿಡಗಳಲ್ಲಿ ಹೂವುಗಳನ್ನು ಹರಿದುಕೊಂಡು ಬರ್ತಕ್ಕಂಥ ಪಿತೂರಿ ಪ್ರಜ್ಞೆ ನನ್ನಲ್ಲಿದೆ. ಹಾಗಾದ್ರೆ ನಾನು ಸುಂದರವಾಗಿರ್ತಕ್ಕಂಥ ಒಂದು ಗಿಡವನ್ನು ಹಚ್ಚಿ ನನ್ನ ತಂದೆ ತಾಯಿಗಳಿಗೆ ನಾನು ಹಚ್ಚಿದ್ದೇನೆ ಅಮ್ಮ, ಈ ಪ್ರಕೃತಿಗೆ ಕೊಡುಗೆಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಒಂದು ವ್ಯವಧಾನ ಇದೆಯಾ ನಿಮ್ಮಲ್ಲಿ? ಜಾಣರಿಂದಲೇ ಹಾಳಾಗ್ತಾ ಇದೆ ವ್ಯವಸ್ಥೆ ಅನ್ನೋದನ್ನ ನಾನು ಅಲ್ಗಳ್ತೀನಿ ಅಂತಕ್ಕಂಥ ವಿಚಾರ ಯಾರಲ್ಲಿರ್ಬೇಕು? ಹಚ್ಚಿದ್ದೆ ಅಮ್ಮ ಒಂದು ಗಿಡವನ್ನಾದ್ರು? ಸರ್ ಗಿಡ ಹಚ್ಚಬೇಕಂತ ಮಾಡಿದ್ದೆ ಅಮ್ಮ, ಹಿತ್ತಲೇ ಇಲ್ಲ. ಕಾರಣಗಳು ಬಹಳಷ್ಟು ಇರ್ತವೆ. ಹಿತ್ತಲಿರ್ಲಿಲ್ಲ ಅಂದ್ರೆ ಏನಾಯ್ತು? ಮೂರು ಎಕರೆ ಜಾಗ ಇದೆ ಇಲ್ಲಿ ಶಾಲೆಯಲ್ಲಿ, ಒಂದು ಗಿಡಕ್ಕಾದ್ರೂ ನೀರು ಹಾಕಿದ್ರ ಬಾರಮ್ಮ ನೀನು ನೀರು ಹಾಕಿ ಬಾ ಅಂದ್ರೆ ತಪ್ಪಿಸ್ಕೊಂಡು ಓಡಿ ಹೋಗ್ತೇವೆ.
ಹೌದ್ ತಾನೆ? ಯಾರಿಗೆ ಇಷ್ಟು ಸ್ವಚ್ಛಂದವಾಗಿರ್ತಕ್ಕಂಥ ಪರಿಸರ, ಸುಂದರವಾಗಿರ್ತಕ್ಕಂಥ ಆಮ್ ನೋಡಿ ಪರಿಸರದ ನಡುವೆ ಶುದ್ಧವಾಗಿರ್ತಕ್ಕಂಥ ಆಮ್ಲಜನಕವನ್ನು ತೆಗೆದುಕೊಳ್ತಾ ಇದ್ದೇವಲ್ಲ, ಇದಕ್ಕೆ ಏನಾದರೂ ಟ್ಯಾಕ್ಸ್ ಕಟ್ತಾ ಇದೆಯಾ? ಹಾಗಾದ್ರೆ ಈ ಪ್ರಕೃತಿಯ ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ಕವಿ ಯಾರು?
ಕುವೆಂಪು.
ಮಲೆನಾಡಿನ ಸುಂದರ ಸೊಬಗಿನಲ್ಲಿ ಕರ್ನಾಟಕಕ್ಕೆ ನಾಲ್ಕು ಮುಖ್ಯಮಂತ್ರಿಗಳನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಜಲಪಾತವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ,
ಶಿವಮೊಗ್ಗ.
ಆ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಹೆಮ್ಮೆಯ ಕವಿ, ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥವ್ರು, ತೊಂಬತ್ತು ವರ್ಷಗಳ ಕಾಲ ಬದುಕಿ ಬಾಳಿರ್ತಕ್ಕಂಥವ್ರು, ಶ್ರೀ ರಾಮಾಯಣ ದರ್ಶನಂ ಅಂತಕ್ಕಂಥ ಮಹಾಛಂದಸ್ಸಿನಲ್ಲಿ ಕಾವ್ಯವನ್ನು ಬರೆದಿರ್ತಕ್ಕಂಥವ್ರು. ಎಷ್ಟು ಸುಂದರವಾಗಿರ್ತಕ್ಕಂಥ ಪದ್ಯವನ್ನು ಬರೀ ಹಸರು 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 ಅನ್ಕಂತ ಬರೆದಿದ್ದಾರೆ. ನಿಮಗೂ ಪದ್ಯ ಬರೀತಕ್ಕಂಥ ಹವ್ಯಾಸವನ್ನು ಬೆಳೆಸಿಕೊಳ್ಳ್ರಿ ಅಂತ. ಛಲ ಇದೆ ಅಲ್ಲ? ಛಲ ಇದೆ ಇದೇನಾ?
ಸೌಂಡ್ ಕೊಡ್ಬೇಕು.
ಹೇಗಿರ್ಬೇಕು ಛಲ? ಯಾರ ಹಾಗೆ ಇರಬೇಕು? ನನ್ನ ಗೆಳೆಯನನ್ನ ಕೊಲಿಸಿದ ಈ ನೆಲನೊಡನೆ ಮತ್ತೆ ನಾನು ಹೊಂದಾಣಿಕೆಯನ್ನು ಮಾಡ್ಕೊಳ್ತೀನ, ಸಿಂಹಾಸನವನ್ನ ಏರ್ತೀನ? ಛೇ, ಆಗದು ಆಗದು ಕೂಡದು ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಯಾರು? ದುರ್ಯೋಧನ ಹೇಳ್ತಾರ, ನೆಲಕ್ಕಿರುವಿನೆಂದು ಬಗೆದರು ಛಲಕ್ಕಿರುವೆ ಪಾಂಡವ ಸುತರು, ಈ ನೆಲ ಎನಗೆ ಪಾಳ್ನೆಲ, ಧೀನ ಪಸುತನಂ ಕೊಲಿಸಿದ ಈ ನೆಲನೊಡನೆ ಮತ್ತೆ ಪುದುವಾಳದಿಪನೇ ಛೇ ಅನ್ನುವ ಮಾತಿದೆಯಲ್ಲ, ಕಂಡುಪಡ ಇದೆಯಾ? ದೀನ ಪಸುತ ಅಂದ್ರೆ ಯಾರು? ಕರ್ಣ, ನನ್ನ ಆಪ್ತ ಮಿತ್ರ, ಕುಚುಕು, ನನ್ನ ಸ್ನೇಹಿತ, ನನ್ನ ಜೀವಕ್ಕೆ ಜೀವವಾಗಿರ್ತಕ್ಕಂಥವನು, ಹೆಗಲಿಗೆ ಹೆಗಲು ಕೊಟ್ಟಿರ್ತಕ್ಕಂಥವನು, ಬಲಗೈ ಬಂಟನಾಗಿ ಎಡಗೈ ಬಂಟನಾಗಿ ನನ್ನ ರಕ್ತ ಕಣಕಣದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ನೀಡಿ ನನ್ನ ಕೌರವ ಸಿಂಹಾಸನಕ್ಕೆ ಕಿರೀಟಪ್ರಾಯನಾಗಿರ್ತಕ್ಕಂಥ ಕರ್ಣನನ್ನ ಕೊಲಿಸಿದ ಈ ನೆಲ ಅಲ್ಲ, ಈ ನೆಲ ಮತ್ತೆ ಹುಟ್ಟಿ ಬರ್ತಾನ, ಮತ್ತೆ ಅವರನ್ನ ಜೀವಂತವಾಗಿ ಮಾಡಿಕೊಟ್ಟರೆ ನಾನು ಸಂಧಿಯನ್ನ ಎನ್ನುವ ಪಾಠ ಇದೆಯಲ್ಲ, ಹಾಗಾದ್ರೆ ನಿಮಗೆ ಛಲ ಇಲ್ಲ, ಈ ಪಾಠ ಓದಿದಲ್ಲ, ಹಾಗಾದರೆ ಅವನಿಗೆ ಅಷ್ಟು ಛಲ ಇರಬೇಕಾದ್ರೆ ನನ್ನ ಸಂಸ್ಥೆಗೆ ನಾನೇನು ಕೊಡುಗೆಯನ್ನು ಕೊಡಬಲ್ಲೆ, ನನ್ನ ಈ ಒಂದು ವಿಷಯಕ್ಕೆ ನಾ ಯಾವ ರೀತಿ ಕೊಡುಗೆಯನ್ನು ಕೊಡಬಲ್ಲೆ? ಒಂದು ಚಿಕ್ಕ ಪುಟ್ಟ ಬಾಲಕ ಒಂದು ಅಶ್ವವನ್ನು ನೋಡಿ ಹಣೆಯ ಪಟ್ಟಿಯನ್ನು ಓದಿ ನನಗೆ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಿರ್ತಕ್ಕಂತಹ ನನ್ನ ತಾಯಿ ಅಕಸ್ಮಾತಾಗಿ ಈ ಒಂದು ಅಶ್ವವನ್ನು ಕಟ್ಟದೆ ಹೋದರೆ ನನ್ನ ತಾಯಿಯನ್ನ ಇಡೀ ಜಗತ್ತು ಏನನ್ನುತ್ತದೆ? ಏನನ್ನುತ್ತದೆ? ಬಂಜೆ ಎನ್ನುತ್ತದೆ. ಚಪ್ಪಾಳೆ ತಟ್ರಿ.
ನಮ್ಮವ್ವ ನನ್ನನ್ನು ಹಡದ್ರು, ನಮ್ಮವ್ವ ಬಂಜೆ ಅನಿಸ್ಕೋಬೇಕು ಅಂತ ವೀರಾದಿ ವೀರನಾಗಿ ನಮ್ಮವ್ವಗ ಅಂತ ಪಟ್ಟವನ್ನ ಕಟ್ಟಬೇಕಾ ನಾನು? ಹಾಗಾದ್ರೆ ನನಗೆ ಶ್ರೇಷ್ಠ ಪುರುಷನ ಸ್ಥಾನವನ್ನು ಕೊಟ್ಟು ಅವಮರ್ಯಾದೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ದರ ದರನೆ ಎಳೆದುಕೊಂಡು ಬರುತ್ತೇನೆ. ಸುಮ್ಮನೆ ನಾನು
ಮೀಸೆನೆ.
ಅನ್ನುವ ಪಾಠ ಇದೆಯಲ್ಲ, ಪಾಠ ಇದೆಯಲ್ಲ, ಎಷ್ಟು ಸುಂದರವಾಗಿರ್ತಕ್ಕಂಥ ಪಾಠಗಳನ್ನು ಕಟ್ಟಿಕೊಟ್ಟಿದ್ದಾರೆ ಬದುಕಿನಲ್ಲಿ. ಇದು ನಾವು ಓದಬೇಕಾಗಿರ್ತಕ್ಕಂಥದ್ದು, ಕಲ್ಕೋಬೇಕಾಗಿರ್ತಕ್ಕಂಥದ್ದು. ಯಾಕೆ ಓದಬೇಕಂದ್ರೆ ಇದ್ರ ಸಲುವಾಗಿ ಓದಬೇಕು. ಅದಕ್ಕಾಗಿ ಊಟ ಮಾಡುವವರು ಯಾರು? ಊಟದ ತಟ್ಟೆಯಾಗಿ ಇರತಕ್ಕಂಥದ್ದು ವಿಷಯಗಳು. ನಾವೆಲ್ಲ ಹೀಗೆಲ್ಲ ಹಂಚಿಕೊಡ್ತೇವೆ, ಹೇಳ್ತಿರ್ತೇವೆ. ಆದರೆ ಅದನ್ನು ಖುಷಿಯಿಂದ ಒಪ್ಕೊಂಡು ಅಪ್ಪಿಕೊಂಡು ಓದಿ ಒಳ್ಳೆಯ ಸಾಧನೆಯನ್ನು ಮಾಡಿ ಹೀಗೆ ನಾಲ್ಕು ಜನರ ಮಧ್ಯದಲ್ಲಿ ನಿಮ್ಮನ್ನು ಕರೆದು ಕೂಡಿಸಿ ಸನ್ಮಾನ ಮಾಡಿ ಚಪ್ಪಾಳೆ ತಟ್ಟಿಸಿ ಹಾರವನ್ನು ಹಾಕಿದಾಗ ಯಾರ ಕಣ್ಣಲ್ಲಿ ಆನಂದದ ಕಣ್ಣೀರು ಬರಬೇಕು? ಎಸ್, ತಂದೆ ತಾಯಿಗಳ ಕಣ್ಣೀರು ಬರಬೇಕು. ಅವಾಗ ಜೀವನ ಏನಾಗ್ತದೆ? ಸಾರ್ಥಕ ಆಗ್ತದ ಅಂತ ಹೇಳ್ತಾ ಸಿಕ್ಕಂಥ ಸಮಯಕ್ಕೆ ನಿಮ್ಮೊಂದಿಗೆ ಕೂಡಿ ನಾನು ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡೆ. ನೀವು ನನಗೆ ಗುರುಗಳಿದ್ದ ಹಾಗೆ, ನೀವು ನನಗೆ ದೇವರಿದ್ದಂಗೆ. ನಾನು ನಿಮ್ಮ ಮುಂದೆ ಪಾಠವನ್ನು ಒಪ್ಪಿಸಿದ್ದೇನೆ, ನಾನು ವಿದ್ಯಾರ್ಥಿಯಾಗಿ ಪಾಠವನ್ನು ಒಪ್ಪಿಸಿದ್ದೇನೆ. ಹಾಗಾದರೆ ಈ ಪಾಠ ಯಶಸ್ವಿ ಆಗಬೇಕಲ್ಲ, ಪಠ್ಯ ಪುಸ್ತಕದ ವಿಚಾರಗಳು ಪರೀಕ್ಷೆಯಲ್ಲಿ ಬರೆಯುವಾಗ ನೆನಪು ಬಂದರೆ ಸಾಕು. ಈ ಸಮಯಕ್ಕೆ ಒಂದು ಸಲಾಂ ಹೇಳ್ತಾ ಸಿಕ್ಕಂಥ ಅವಕಾಶಕ್ಕಾಗಿ ಎಲ್ಲರಿಗೂ ಸಹಿತ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತು.